ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಬದುಕು ಒಂಥರ ಮಾಯಾಲೋಕ ಇದ್ದಂತೆ. ಇಲ್ಲಿ ತಳುಕು ಬಳುಕಿನ ಸಿಂಗಾರ ಇರೋವರೆಗೂ ಮಾತ್ರ ಬೆಲೆ. ಮುಖದ ಮೇಲೆ ನೆರಿಗೆ ಬಂದ್ರೆ ಅಲ್ಲಿಗೆ ಚಾಪ್ಟರ್ ಕ್ಲೋಸ್. ಅದರಲ್ಲೂ ಹೀರೋಯಿನ್ಗಳ ವಿಷಯದಲ್ಲಂತೂ ಇದು ಸ್ವಲ್ಪ ಅತಿರೇಕನೇ ಬಿಡಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ 10 ವರ್ಷಕ್ಕೂ ಹೆಚ್ಚು ಕಾಲ ನಾಯಕಿ ನಟಿಯಾಗಿ ಅಭಿನಯಿಸೋರು ತುಂಬಾ ಕಮ್ಮಿ. ಆದ್ರೆ ಬಣ್ಣದ ಲೋಕಕ್ಕೆ ಕಾಲಿಟ್ಟ ದಿನ ಹೇಗಿದ್ರೋ ಇವತ್ತಿಗೂ ಅದೇ ಚಾರ್ಮ್, ಅದೇ ಗ್ಲಾಮರ್ ಉಳಿಸ್ಕೊಂಡವರು ನಟಿ Shwetha changappa. Shwetha changappa ಬಣ್ಣದ ಬದುಕಿಗೆ ಕಾಲಿಟ್ಟು ಬರೋಬ್ಬರಿ 21 ವರ್ಷ ಆಗೋಯ್ತು. ಅವತ್ತು ಹೀರೋಯಿನ್ ಆಗಿ ಮಿಂಚ್ತಾ ಇದ್ದವರು ಇವತ್ತಿಗೂ ಅದೇ ಚಾರ್ಮ್ ಉಳಿಸ್ಕೊಂಡಿದ್ದಾರೆ. ನಟಿ ಶ್ವೇತಾ ಬಣ್ಣದ ಬದುಕಿನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಇವರ ಪತಿಯ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರ ಗಂಡ ಯಾರು, ಇವರ ಹಿನ್ನೆಲೆ ಏನು ಅನ್ನೋದು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಹೀಗಾಗಿ ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, 21 ವರ್ಷದ ಹಿಂದೆ ಸುಮತಿಯಾಗಿ ಮೊಟ್ಟ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದ ನಟಿ Shwetha changappa ಹತ್ತಾರು ಏಳು ಬೀಳುಗಳನ್ನ ಕಂಡಿದ್ದಾರೆ. ಬಣ್ಣದ ಬದುಕಲ್ಲೇ ಕೇಳಬಾರದ ಮಾತನ್ನು ಕೇಳಿದ್ದಾರೆ. ಆದ್ರೆ ಯಾವತ್ತಿಗೂ ಎದೆಗುಂದಿದವರಲ್ಲ. ಇನ್ನೇನು ಸಿನಿಮಾ ಕರಿಯರ್ ಮುಗೀತು ಅನ್ನೋ ಹೊತ್ತಲ್ಲೇ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ. ಮೇಲಿಂದ ಮೇಲೆ ಸಿನಿಮಾದಲ್ಲೂ ನಟಿಸ್ತಾರೆ, ಕಿರುತೆರೆಯಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕೊಡಗಿನ ಸೋಮವಾರಪೇಟೆ ಮೂಲದ Shwetha changappa ಎವರ್ ಗ್ರೀನ್ ನಟಿ. ಸಿನಿಮಾ ಹೀರೋಯಿನ್ಗಳಿಗೆ ಇರುವಷ್ಟು ಫ್ಯಾನ್ಸ್ ಇವರಿಗೂ ಇದ್ದಾರೆ ಬಿಡಿ. ವಯಸ್ಸು ಹತ್ತತ್ರ 40 ಆಗ್ತಾ ಬಂತು, ಆದ್ರೂ ಇವರ ಸೌಂದರ್ಯ ಮಾತ್ರ ಇನ್ನೂ ಮಾಸಿಲ್ಲ. Shwetha changappa ಅವರ ಹಿನ್ನೆಲೆ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಗಂಡನ ಬಗ್ಗೆ ಹೇಳಿ ಮುಗಿಸ್ತೀವಿ. ಶ್ವೇತಾ ಅವರ ಪತಿ ಹೆಸರು ಕಿರಣ್. ಇಬ್ರು ಪ್ರೀತಿಸಿ ಮದುವೆಯಾದವರು. ಸುಮಾರು 13 ವರ್ಷದ ಹಿಂದೆ ಇಬ್ರು ಕೂಡ ಮನೆಯವರನ್ನ ಒಪ್ಪಿಸಿ ಮದುವೆಯಾಗಿದ್ದು. ಆದ್ರೆ ಇವರ ಲವ್ ಸ್ಟೋರಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. Shwetha changappa ಮತ್ತು ಕಿರಣ್ ಇಬ್ರು ಮಡಿಕೇರಿಯವರೇ. ಆದ್ರೆ ಒಬ್ರಿಗೊಬ್ರಿಗೆ ಗೊತ್ತಿರ್ಲಿಲ್ಲ. ಕಿರಣ್ಗೆ ಶ್ವೇತಾ ಬಗ್ಗೆ ಗೊತ್ತಿತ್ತು, ಯಾಕಂದ್ರೆ Shwetha changappa ಫೇಮಸ್ ನಟಿಮಣಿ, ಹೀಗಾಗಿ ಗೊತ್ತಿತ್ತು. ಆದ್ರೆ ಕಿರಣ್ ಬಗ್ಗೆ ಶ್ವೇತಾಗೆ ಅಷ್ಟಾಗಿ ಗೊತ್ತಿರ್ಲಿಲ್ಲ. ಅಷ್ಟಾಗಿ ಅನ್ನೋದಕ್ಕಿಂತ ಅವರ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಆದ್ರೆ ಇವರು ಪರಿಚಯ ಆಗಿದ್ದೇ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗ್ತಿದ್ದಂತೆ ಹಾಯ್ ಬಾಯ್ ಅನ್ನೋ ಮೆಸೇಜ್ ಶುರುವಾಗುತ್ತೆ. ಜಸ್ಟ್ ಇಬ್ಬರ ಮಧ್ಯೆ ಸ್ನೇಹ ಬೆಳೆಯೋದಕ್ಕೆ 2-3 ದಿನ ಸಾಕಾಯ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಇಬ್ಬರು ಪರಿಚಯವಾದ 9ನೇ ದಿನದಲ್ಲಿ ಕಿರಣ್ ಪ್ರಪೋಸ್ ಮಾಡಿದ್ರಂತೆ. ನೀವಂದ್ರೆ ನನಗಿಷ್ಟ, ನಾನ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದೀನಿ, ನೀವು ಓಕೆ ಅಂದ್ರೆ ನಾನ್ ನಿಮ್ಮನ್ನ ಮದ್ವೆ ಆಗ್ತೀನಿ ಅಂತ ಪ್ರಪೋಸ್ ಮಾಡಿದ್ರಂತೆ. ಈ ಮಾತು ಕೇಳಿ ಶ್ವೇತಾಗೆ ಶಾಕ್. ಯಾಕಂದ್ರೆ ಜಸ್ಟ್ ಪರಿಚಯವಾಗಿ 9 ದಿನ ಆಗಿದೆ ಅಷ್ಟೇ, ಇಷ್ಟು ಬೇಗ ಲವ್ ಅನ್ನೋ ಗೊಂದಲ ಶುರುವಾಗುತ್ತೆ. ಆದ್ರೆ ಕಿರಣ್ ಹೇಗೆ ಅನ್ನೋದು ಶ್ವೇತಾಗೆ ಕಂಪ್ಲೀಟ್ ಆಗಿ ಅರ್ಥ ಆಗಿತ್ತು. ಅನ್ನ ಬೆಂದಿದೆಯಾ ಅಂತ ನೋಡೋದಕ್ಕೆ ಎಲ್ಲ ಅಕ್ಕಿಯನ್ನ ನೋಡ್ಬೇಕಿಲ್ಲ, ಎರಡಗಲು ನೋಡಿದ್ರೆ ಸಾಕು, ಅನ್ನ ಬೆಂದಿದೆ ಅನ್ನೋದು ಗೊತ್ತಾಗಿ ಹೋಗುತ್ತೆ. ಇದೇ ರೀತಿ ನಟಿ ಶ್ವೇತಾ ಕೂಡ ಕಿರಣ್ರನ್ನ ಕೆಲವೇ ದಿನಗಳಲ್ಲಿ ಅರ್ಥ ಮಾಡ್ಕೊಂಡ್ ಬಿಡ್ತಾರೆ. ಆತ್ಮೀಯರೇ, ಕಿರಣ್ ಮತ್ತು ಶ್ವೇತಾ ಲವ್ ಮಾಡಿದ್ರು ಕೂಡ ಒಟ್ಟಿಗೆ ಓಡಾಡಿದ್ದು ತುಂಬಾ ಕಮ್ಮಿ. ಯಾಕಂದ್ರೆ ಲವ್ ಶುರುವಾದ ಒಂಬತ್ತೇ ಒಂಬತ್ತು ದಿನದಲ್ಲಿ ಇಬ್ರು ಕೂಡ ಮನೆಯವರಿಗೆ ವಿಷಯ ಮುಟ್ಟಿಸ್ತಾರೆ.
ನಾವು ಹೀಗೀಗೆ ಲವ್ ಮಾಡ್ತಿದ್ದೇವೆ, ಅವರನ್ನೇ ಮದುವೆ ಆಗೋದು ಅಂತ ಹೇಳ್ತಾರೆ. ಕೊನೆಗೆ ಇಬ್ಬರ ಮನೆಯಲ್ಲೂ ಮಕ್ಕಳ ಆಸೆಗೆ ಓಕೆ ಅಂತಾರೆ. ಹೀಗಾಗಿ ಲವ್ ಅನ್ನೋ ಚಾಪ್ಟರ್ ಶ್ವೇತಾ ಬಾಳಲ್ಲಿ ಬಹಳ ಕಾಲ ಇರಲಿಲ್ಲ. ಮದುವೆ ಆದ ಮೇಲೆ ಲವ್ ಗಿವ್ ಎಲ್ಲ ಶುರುವಾಗಿದ್ದು. ಶ್ವೇತಾ ಗಂಡ ಉದ್ಯಮಿಯಾಗಿದ್ದು ಪತ್ನಿಯ ಸೋಲು ಗೆಲುವು ಎಲ್ಲ ಟೈಮ್ನಲ್ಲೂ ಜೊತೆಗೆ ನಿಂತಿದ್ದಾರೆ. ಕೆಲವೊಂದು ಸಮಯದಲ್ಲಿ ಶ್ವೇತಾ ಬಗ್ಗೆ ಬಹಳಷ್ಟು ಟೀಕೆ ಕೇಳಿಬಂದಿತ್ತು, ಏನೇನೋ ಕೆಟ್ಟ ಮಾತುಗಳನ್ನಾಡಿದ್ರು. ಆದ್ರೆ ಅದ್ಯಾವುದಕ್ಕೂ ಈ ದಂಪತಿ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಶ್ವೇತಾ ಅಂದ್ರೆ ಏನು ಅನ್ನೋದು ಕಿರಣ್ಗೆ ಗೊತ್ತಿತ್ತು. ಹೀಗಾಗಿ ಇವತ್ತಿಗೂ ಅದೇ ಬಂಧ ಇದೆ, ಅದೇ ಹೊಂದಾಣಿಕೆ ಇದೆ. ಆತ್ಮೀಯರೇ, ಇನ್ನು ಶ್ವೇತಾ ಅವರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ನಟಿ ಶ್ವೇತಾ ಹುಟ್ಟುತ್ತಲೇ ಶ್ರೀಮಂತೆ. ಕಷ್ಟ ಅಂತ ಏನೂ ಕಂಡಿಲ್ಲ. ತಂದೆ ಹೆಸರು ಚಂಗಪ್ಪ. ಸೋಮವಾರ ಪೇಟೆಯವರಾದ್ರೂ ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ರು. ಹೀಗಾಗಿ ಇಡೀ ಕುಟುಂಬ ಬೆಂಗಳೂರಲ್ಲಿ ನೆಲೆಸಿತ್ತು. ಇದೇ ಕಾರಣಕ್ಕೆ ನಟಿ Shwetha changappa ಹಾಗೂ ಅವರ ತಮ್ಮ ಸಾಗರ್ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು. ಬಿಕಾಂ ಪದವಿ ಪಡೆದಿರೋ ನಟಿ ಶ್ವೇತಾ ಓದೋ ಟೈಮ್ನಲ್ಲೇ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು. ಒಮ್ಮೆ ಯಾವುದೋ ಕಾರ್ಯಕ್ರಮದಲ್ಲಿ ನಿರ್ದೇಶಕ ಎಸ್ ನಾರಾಯಣ್ ಇವರನ್ನ ನೋಡ್ತಾರೆ. ಅದೇ ಟೈಮ್ನಲ್ಲಿ ಸುಮತಿ ಅನ್ನೋ ಸೀರಿಯಲ್ ಮಾಡೋದಕ್ಕೆ ಸಕಲ ತಯಾರಿ ನಡೆಸಿರ್ತಾರೆ. ಯಾವಾಗ ಶ್ವೇತಾರನ್ನ ನೋಡ್ತಾರೆ, ಇವರೇ ನನ್ನ ಧಾರಾವಾಹಿಗೆ ಹೀರೋಯಿನ್ ಅಂತ ಫಿಕ್ಸ್ ಆಗ್ತಾರೆ. ಇದೇ ಧಾರಾವಾಹಿ ಮೂಲಕವೇ ನಟಿ ಶ್ವೇತಾ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು. ಕೊನೆಗೆ ಪ್ರತಿ ಸೀರಿಯಲ್ನ ಟೈಟಲ್ ರೋಲ್ನಲ್ಲೇ ಮಿಂಚಿದಂತ ನಟಿಯಾಗಿ ಶ್ವೇತಾ ಮಿಂಚಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.